ಎಲ್ಲರಿಗೂ ನಮಸ್ಕಾರಗಳು. ಸುಲಭವಾಗಿ ಸೀರೆ ಜಿಗ್ಜಾಗನ್ನು ಯಾವ ರೀತಿ ಮಾಡೋದು, ಸ್ಟಾರ್ಟಿಂಗಲ್ಲಿ ಬಟ್ಟೆನ ಯಾವ ರೀತಿ ಕೊಡೋದು, ಎಂಡಿಂಗಲ್ಲಿ ಯಾವ ರೀತಿ ಕೊಡೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಾರವನ್ನು ನೀವು ನೀಟಾಗಿ ಹಾಕಿದ್ರೆ ಗಂಟಾಗೋದಾಗಲಿ ಕಟ್ಟಾಗೋದಾಗಲಿ ಆಗೋದಿಲ್ಲ. ಈ ರೀತಿ ನೋಡಿ, ಮೇಲೆ ಬರೋ ರೀತಿಯಲ್ಲಿ ದಾರವನ್ನು ಇಟ್ಕೊಳ್ಳಿ ಬಾಬಿನಲ್ಲಿ. ಹಾಗೆ ಕೇಸ್ ಒಳಗಡೆ ಹಾಕಿದ್ಮೇಲೆ ಇಲ್ಲಿ ನಿಮಗೆ ದಾರ ಹಾಕೋಕ್ಕೆ ಅಂತ ಕೊಟ್ಟಿರ್ತಾರಲ್ಲ, ಅದು ಒಳಗಡೆ ಈ ರೀತಿಯಾಗಿ ಸೇರಿಸ್ಕೊಳ್ಳಿ. ಆ ನಂತರ ಇಲ್ಲಿ ಒಂದು ಕ್ಲ್ಯಾಂಪನ್ನು ಕೊಟ್ಟಿರ್ತಾರೆ, ಸಾರಿ, ಒಂದು ಕೊಕ್ಕೆ ರೀತಿಯಲ್ಲಿ ಕೊಟ್ಟಿರ್ತಾರೆ. ಆ ಕೊಕ್ಕೆನಲ್ಲಿ ನೀವು ಸೇರಿಸ್ಕೊಳ್ಳಿ. ನೋಡಿ, ನಿಧಾನವಾಗಿ ಈ ರೀತಿ ಹೋಗಿ ಆ ನಂತರ ಇಲ್ಲಿ ಒಂದು ಕೊಕ್ಕೆ ರೀತಿ ಇರುತ್ತೆ, ಅಲ್ಲಿ ಹಾಕ್ಕೊಂಡು ಆನಂತರ ಈ ಕ್ಲ್ಯಾಂಪನ್ನು ಎಳೆದಿಟ್ಕೊಂಡು ನೀವು ಮಿಷಿನಲ್ಲಿ ಫಿಟ್ ಮಾಡ್ಕೊಳ್ಬೇಕು. ನಿಧಾನವಾಗಿ ಮಾಡಿ. ನೀವು ಆಯಿಲ್ಗೆ ಆದಷ್ಟು ಮಿಷಿನ್ಗೆ ಆಯಿಲನ್ನು ನೀಟಾಗಿ ಹಾಕ್ಕೊಳ್ತಾ ಇದ್ದರೆ ನಿಮ್ಮ ಮಿಷಿನ್ನು ನೀಟಾಗಿರುತ್ತೆ. ದಾರ ಕಟ್ಟಾಗೋದಾಗಲಿ ಸ್ಟ್ರಕ್ ಆಗೋದಾಗಲಿ ಯಾವುದೂ ಆಗೋದಿಲ್ಲ. ನೋಡಿ, ಇವಾಗ ನಾನು ಸ್ಯಾರಿನ ಯಾವ ರೀತಿ ಇಟ್ಕೊಂಡಿದ್ದೀನಿ, ಈ ರೀತಿ ಕ್ರಾಸಾಗಿ ಇಟ್ಕೊಳ್ಳಿ. ನೀವು ಮಿಷಿನ್ನ ಎಷ್ಟು ನೀಟಾಗಿ ಇಟ್ಕೊಳ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಜಿಗ್ಜಾಗೆಲ್ಲ ಬರುತ್ತೆ. ನೋಡಿ, ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೋಬೇಕು. ಆನಂತರ ಈ ರೀತಿ ಕ್ರಾಸಾಗಿ ಸ್ವಲ್ಪ ತಗೊಳ್ಳಿ. ನೋಡಿ, ಇದರೊಳಗಡೆ ನಾನಿಲ್ಲಿ ಕೊಡ್ತಾಯಿದ್ದೀನಿ. ನೋಡಿ, ಈ ಮಿಷಿನ್ನಲ್ಲಿನೇ ನಿಮಗೆ ಆ ಕ್ಲ್ಯಾಂಪಲ್ಲೇ ನಿಮಗೆ ಇರುತ್ತೆ ಆ ಬಟ್ಟೆನ ಕೊಡೋದಕ್ಕೆ. ಒಂದು ಸಾರಿ ನೀವು ನೀಟಾಗಿ ಈ ರೀತಿ ಕೊಟ್ಬಿಟ್ರೆ ಸಾಕು, ಮತ್ತೆ ಮತ್ತೆ ನೀವೇನು ಅದನ್ನು ಸರಿ ಮಾಡೋ ಇದಿರಲ್ಲ, ಅದೇ ತಗೊಳ್ತಾ ಹೋಗುತ್ತೆ. ಆ ಟೆನ್ಷನ್ನಲ್ಲೇ ಇರುತ್ತೆ. ನೋಡಿ, ನೀಟಾಗಿ ಒಂದು ಫಸ್ಟ್ ಟೈಮ್ ಕೂರಿಸ್ಕೊಳ್ಬೇಕು ಅಷ್ಟೇ. ಈ ರೀತಿ ಕ್ರಾಸಾಗಿ ಇಟ್ಕೊಂಡೇ ನೀವು ಸ್ಟಾರ್ಟ್ ಮಾಡಿ. ಯಾಕೆಂದರೆ ನೀವು ಲಾಸ್ಟಿಂದ ಬಂದ್ರೇ ನಿಮಗೆ ನೀಟಾಗಿ ಬರೋದು. ಕೆಲವರು ಇಲ್ಲೇ ಸ್ಟಾರ್ಟಿಂಗಲ್ಲೇ ಕೊಟ್ಬಿಡ್ತಾರೆ. ಆ ರೀತಿ ನೀವು ಬಟ್ಟೆನ ಕೊಡೋದ್ರಿಂದ ಬೇಗ ಬಿಚ್ಚೋಗೋದು, ಹಾಳಾಗೋದು ಆಗುತ್ತೆ. ನೀವು ಮಾಡಿರೋಂಥ ಅದು ಹೊಲಿಗೆ ಎಲ್ಲ ಬಂದ್ಬಿಡುತ್ತೆ. ಈ ರೀತಿ ಕ್ರಾಸಾಗಿ ಇಟ್ಕೊಂಡು ನೀವು ಅಲ್ಲಿಂದ ರಫ್ ಮಾಡಬೇಕು. ಒಂದು ಸ್ವಲ್ಪ ಟೈಮ್ ರಫ್ ಮಾಡಿ ಆ ನಂತರ ನೀವು ಸ್ಟಿಚ್ಚನ್ನ ಮಾಡ್ಕೊಳ್ಳಿ. ಆವಾಗ ನಿಮಗೆ ಎಲ್ಲೂ ಬಿಚ್ಚೋಗೋದೇ ಇಲ್ಲ. ನೋಡಿ, ಈ ರೀತಿಯಾಗಿ ಒಂದು ಸರಿ ಕೊಟ್ಬಿಟ್ಟು ಆ ಟೆನ್ಷನ್ನಲ್ಲಿ ನೋಡಿ, ನೀವು ಎರಡೂ ಕೈನೂ ತಗೊಂಡು ಸಹಾಯದಲ್ಲೇ ನೀವು ಮಾಡಬೇಕು. ಒಂದು ಸರಿ ಈ ಕ್ರಾಸ್ ಈ ರೀತಿ ಬಂದರೆ ಸಾಕು, ಆಮೇಲೆ ನಿಮಗೆ ಸರಿ ಹೋಗುತ್ತೆ. ನಾನು ಕೆಳಗಡೆ ಸ್ಟ್ಯಾಂಡನ್ನ ಇದನ್ನು ಹಾಕಿಸ್ಕೊಂಡಿಲ್ಲ, ಹಾಗಾಗಿ ನಾನು ಕೈಯಲ್ಲೇ ಇದು ಮಾಡಬೇಕಿಲ್ಲಿ. ನೋಡಿ, ಈ ರೀತಿ ಕ್ರಾಸಾಗಿ ನೀವು ಇಷ್ಟು ನೀಟಾಗಿ ನಿಧಾನವಾಗಿ ಕೊಡ್ತೀರೋ ಅಷ್ಟೇ ನೀಟಾಗಿ ಬರುತ್ತೆ ನಿಮಗೆ ಜಿಗ್ಜಾಗು. ನೀವು ಎರಡು ಕೈಯಲ್ಲೂ ಸೇಮ್ ಒಂದೇ ಥರ ಹಿಡ್ದಿಟ್ಕೊಳ್ಬೇಕು. ನೋಡಿ, ಇಲ್ಲೂ ಅಷ್ಟೇ ನೋಡಿ, ಕ್ರಾಸಿಂದ ನಾನು ಮಾಡಿದ್ದೀನಿ. ಸೀರೆನ ಎಳ್ದಾಡಬೇಡಿ, ನಿಧಾನವಾಗಿ ಕೊಡಿ, ಎಳಿಬಾರ್ದು ಸೀರೆನ. ನೀವು ಕರೆಕ್ಟಾಗಿ ಲೆಫ್ಟ್ ಸೈಡಲ್ಲೂ ರೈಟ್ ಕೈಯಲ್ಲಿ ಎರಡು ಕೈನೂ ನೀವು ನೀಟಾಗಿ ಒಂದೇ ಸಮ ನೀವು ಕೊಡ್ತಾ ಹೋದರೆ ನೀಟಾಗಿ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೀವು ಒಂದೇ ಕೈಯಲ್ಲಿ ಕೊಟ್ಕೊಂಡು ಹೋದರೆ ಅದೇನಾಗುತ್ತೆ, ನೀಟಾಗಿ ಬರಲ್ಲ. ಹಾಗಾಗಿ ಎರಡೂ ಕೈ ಸಹಾಯದಲ್ಲೇ ನೀವು ಜಿಗ್ಜಾಗನ್ನು ಮಾಡಬೇಕು. ಇದೆಲ್ಲ ನಾನು ಹೊಸ್ದಾಗಿ ಕಲಿಯೋವಂಥವ್ರಿಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಷ್ಟು ನಿಧಾನವಾಗಿ ನೀವು ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ಅದು ನಾವು ಎಷ್ಟೇ ಸ್ಯಾರಿನ ಕೆಲವು ಸರಿ ಕಟ್ ಮಾಡಿ ಇಟ್ಕೊಂಡ್ರು ಈ ಥರ ದಾರಗಳು ಬರ್ತಾ ಇರುತ್ತೆ. ನೀವು ಕಟ್ ಮಾಡ್ಕೊಳ್ಳಿ. ಇದೆಲ್ಲ ನೀವು ನೀಟಾಗಿ ಮಾಡೋದ್ರಿಂದ ನಿಮಗೆ ಕ್ಲೀನಾಗಿ ಬರುತ್ತೆ. ಇಲ್ಲಾಂದರೆ ಆ ದಾರ ಎಲ್ಲ ಇದ್ದರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸಲ್ಲ. ನಾವು ಯಾವುದೇ ಕೆಲಸ ಆದ್ರೂ ಅಷ್ಟೇ ಕಲಿಯೋವಾಗ ಮನಸ್ಸಿಟ್ಟು ನೀಟಾಗಿ ಕಲಿತ್ರೆ ನಮಗೆ ಮುಂದೆ ತುಂಬಾ ಉಪಯೋಗ ಇರುತ್ತೆ. ನಾವು ಸ್ಟಾರ್ಟಿಂಗಲ್ಲೇ ಕಲಿಬೇಕು ಯಾವುದೇ ಕೆಲಸ ಆದ್ರೂ ಅಷ್ಟೇ. ನೋಡಿ, ಈ ಥರ ನಾನು ಸ್ಟಾರ್ಟಿಂಗಲ್ಲಿ ಈ ರೀತಿ ಬರುತ್ತೆ, ಕರ್ವ್ ರೀತಿಯಲ್ಲೇ ಬರಬೇಕದು. ಬಟ್ಟೆನ ಹೇಳ್ತಾ ಇದ್ದೀನಿ ಪದೇ ಪದೇ, ಎಳಿಬೇಡಿ. ಕೆಲವು ಮೈಸೂರು ಸಿಲ್ಕ್ ಸೀರೆ ಇರುತ್ತಲ್ಲ, ಅದೆಲ್ಲ ಎಳ್ದಾಡ್ಬಿಟ್ರೆ ಅಲ್ಲಿ ಹೋಲ್ಸ್ ಹೋಲ್ಸ್ ಥರ ಕಾಣ್ತಾ ಇರುತ್ತೆ. ಈ ಥರ ಸ್ವಲ್ಪ ದಪ್ಪ ಬಟ್ಟೆ ಆದರೆ ಪರವಾಗಿಲ್ಲ, ತೆಳು ಬಟ್ಟೆ ಎಲ್ಲ ತುಂಬ ತೆಳು ಸೀರೆಗಳೆಲ್ಲ ಇದ್ದಾಗ ನೀವು ನೀಟಾಗಿ ಮಾಡಬೇಕು. ನೋಡಿ, ಎಷ್ಟು ರೌಂಡಾಗಿ ನೀಟಾಗಿ ಬಂದಿದೆ ಅಂತ ನೋಡಿ. ಅಲ್ಲಿಂದನೇ ಕೊಡಬೇಕು. ಸ್ಟಾರ್ಟಿಂಗ್ ಮಾಡಿದ್ರೆ ನಾನು ಆವಾಗಲೇ ಹೇಳಿದಾಗೆ ಎಲ್ಲ ಬಿಚ್ಚಿ ಬಿಚ್ಚಿ ಹೋಗ್ಬಿಡುತ್ತೆ. ಹಾಗೆಯೇ ನಿಮಗೆ ಇನ್ನೊಂದು ಟಿಪ್ಸನ್ನು ಹೇಳ್ತೀನಿ. ನಾವು ಕೈಯನ್ನು ಫಸ್ಟು ನಾವು ಲೆಫ್ಟ್ ಸೈಡು ಎಷ್ಟು ಎಳಿತೀವಿ ಅಷ್ಟೇ ಬಿಗಿಯಾಗಿಯೇ ಹಿಡ್ದಿಟ್ಕೊಂಡಿರ್ಬೇಕು ಎರಡು ಸ್ಯಾರಿನೂ. ಸೇಮ್ ಇದರಲ್ಲೇ ನಾವು ಸೀರೆನ ಕೊಡ್ತಾ ಹೋಗಬೇಕು. ಆವಾಗಲೇ ಅದು ಕರೆಕ್ಟಾಗಿ ನಿಧಾನಕ್ಕೆ ಒಂದೊಂದು ನೀಟಾಗಿ ಹೊಲಿಗೆಗಳು ಕೂತ್ಕೊಳ್ಳುತ್ತೆ ರೌಂಡಾಗಿ. ನೀವೇನು ಮಾಡ್ತೀರಾ, ಒಂದು ಕೈ ಲೂಸು ಒಂದು ಕೈ ಟೈಟು ಅನ್ನೋ ಥರ ಈ ಕಡೆ ಎಳ್ಕೊಳ್ತಾ ಇರೋದು, ಸುಮ್ಮನೆ ಈ ಕಡೆ ಬಿಡ್ತಾ ಇರೋದು ಮಾಡಬಾರ್ದು. ಇಲ್ಲಿ ಎಷ್ಟು ನಾವು ಎಳೆಯೋಕ್ಕೆ ನಾವು ಅಂದರೆ ಜೋರಾಗಿ ಎಳಿಬಾರ್ದು, ಎಳೆಯೋಕೆ ಇದು ಮಾಡ್ತೀವೋ ಅಷ್ಟೇ ಇಲ್ಲಿನೂ ಕೂಡ ಆ ರೀತಿಯಲ್ಲಿ ಕೊಡ್ತಾ ಹೋಗಬೇಕು. ಇದು ಒಳ್ಳೆ ಟಿಪ್ಸ್ ಇದು. ನನಗೂ ಸ್ಟಾರ್ಟಿಂಗಲ್ಲಿ ಕರೆಕ್ಟಾಗಿ ಬರ್ತಿರಲಿಲ್ಲ, ನನಗೂ ಒಬ್ಬರು ಹೇಳ್ಕೊಟ್ಟಿದ್ದು ಇದನ್ನು, ಅದಕ್ಕೆ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ.
ನೋಡಿ, ಈ ರೀತಿ ಕಟ್ ಮಾಡ್ಕೊಳ್ಬೇಕು, ದಾರ ಎಲ್ಲ ಇರಬಾರ್ದು. ನಿಧಾನವಾಗಿ ಈ ರೀತಿ ಕೊಡಿ. ಎರಡೂ ಕೈಯು ಸೇಮ್ ಇದರಲ್ಲೇ ಇರಬೇಕು ನೀವು ಎಳೆಯೋದು. ಎಳೆಯೋದು ಅಂದರೆ ಸೀರೆ ಎಲ್ಲ ಎಳಿಬೇಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ನೋಡಿ, ಕೆಲವೊಂದು ಸಾರಿ ಎಷ್ಟೇ ನೀವು ಸ್ಟ್ರೈಟಾಗಿ ಕಟ್ ಮಾಡಿಕೊಂಡ್ರು ಈ ರೀತಿಯಾಗಿ ಕ್ರಾಸಾಗಿ ಹಾಗೇ ಆಗುತ್ತೆ. ನೋಡಿ, ನನಗೂ ಕೂಡ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬಂದ್ಬಿಡ್ತು. ಆದರೆ ನಾನು ಅದನ್ನು ಏನು ಮಾಡ್ತೀನಿ ನೋಡಿ, ಇವಾಗ ನಾನಿಲ್ಲಿ ಅದನ್ನು ಬಿಟ್ಬಿಡ್ತೀನಿ. ಆ ಸೈಡಲ್ಲಿ ಒಂದು ಸ್ವಲ್ಪ ಬಂದಿದೆಯಲ್ಲ, ಕ್ರಾಸಾಗಿ ಮತ್ತೆ ನಾನಿಲ್ಲಿ ತೊಗೊಳ್ತೀನಿ. ನೀವು ಯಾವಾಗಲೂ ಕೆಳಗಡೆ ಸೀರೆ ಬಾರ್ಡ್ರಲ್ಲಿ ಸ್ವಲ್ಪ ಜಾಸ್ತಿನ ಸ್ಟಿಚ್ ಮಾಡ್ಕೊಳ್ಳಿ. ಯಾಕೆಂದರೆ ಅದು ನೆಲಕ್ಕೆ ತಾಗ್ತಾ ಇರುತ್ತಲ್ಲ ನಾವು ಸ್ಯಾರಿ ಹುಟ್ಟಾಗ, ಬೇಗ ಹಾಳಾಗ್ಬಿಡುತ್ತೆ. ನಾವು ಸ್ವಲ್ಪ ಈ ಜಿಗ್ಜಾಗಲ್ಲಿ ಈ ರೀತಿ ರಫ್ ಮಾಡಿ ಈ ರೀತಿ ಸ್ಟಿಚ್ ಮಾಡಿ ಕೊಟ್ಟರೆ ಅವ್ರಿಗೆ ನೀಟಾಗಿ ಇರುತ್ತೆ. ಅದಕ್ಕೋಸ್ಕರ ನೋಡಿ ನಾನು ಜಾಸ್ತಿ ಇಲ್ಲಿ ರಫ್ ಮಾಡಿ ಇಲ್ಲಿವರೆಗೂ ಸ್ಟಿಚ್ಚನ್ನು ಹಾಕ್ತಾಯಿದ್ದೀನಿ ನೋಡಿ. ಇಲ್ಲಿ ಎಕ್ಸ್ಟ್ರಾ ಬಂದಿದ್ದನ್ನು ಇದನ್ನು ಕಟ್ ಮಾಡ್ಕೊಂಡ್ಬಿಡಿ. ನೋಡಿ, ಸ್ವಲ್ಪ ಕ್ರಾಸ್ ಹಾಗೆ ಕೆಲವೊಂದು ಸಾರಿ ಆಗುತ್ತೆ, ಅದ್ರ ಕಟ್ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಸೀರೆ ವೇಸ್ಟ್ ಆಗುತ್ತೆ. ಇಲ್ಲಿ ಮಾತ್ರ ಒಂದು ಚೂರು ಅಷ್ಟೇ ಬರುತ್ತಾರೆ ಆ ರೀತಿಯಾಗಿ, ಅಷ್ಟು ಕಟ್ ಮಾಡಿಬಿಡಿ, ಏನಾಗಲ್ಲ. ಅಲ್ಲಿ ರಫ್ ಮಾಡಬೇಕು, ರಫ್ ಮಾಡಿಬಿಟ್ರೆ ನಿಮಗೆ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಎಲ್ಲೂ ಗಂಟಾಗಲಿ ದಾರ ಕಟ್ಟಾಗೋದಾಗಲಿ ಏನೂ ಆಗೋದಿಲ್ಲ. ಎಷ್ಟು ಸ್ಟ್ರೈಟಾಗಿ ನೀಟಾಗಿ ಬಂದಿದೆ ಅಂತ ನೋಡಿ. ನಿಧಾನವಾಗಿ ಮಾಡಿ. ಸ್ಟಾರ್ಟಿಂಗಲ್ಲಿ ಒಂದು ಸೀರೆಗೆ 10 ನಿಮಿಷ ಇಲ್ಲ ಅಂದರೂ ಅರ್ಧ ಗಂಟೆ ಆದರೂ ತಗೊಳ್ಳಿ, ಪರವಾಗಿಲ್ಲ. ಆದರೆ ನಿಧಾನವಾಗಿ ಮಾಡಿ. ಹಾಗೆ ಮಿಷಿನ್ಗೆ ಆಯಿಲ್ ಹಾಕ್ಕೊಳ್ಳಿ. ನೀವು ಪ್ರತಿದಿನ ಆಯಿಲ್ ಹಾಕ್ಕೊಂಡು ನೀವು ನೀಟಾಗಿ ಇಟ್ಕೊಂಡಷ್ಟು ನಿಮಗೆ ತುಂಬಾ ಚೆನ್ನಾಗಿರುತ್ತೆ ಮಿಷಿನ್ನು, ಎಷ್ಟು ವರ್ಷ ಆದರೂ ಹಾಳಾಗಲ್ಲ. ನಾನು ಇದ್ರದ್ದು ವೀಡಿಯೋ ಎಲ್ಲ ನಾನು ಅಪ್ಲೋಡ್ ಮಾಡಿದ್ದೀನಿ, ನೀವು ಒಂದ್ಸರಿ ಚೆಕ್ ಮಾಡಿ. ಹಾಗೆ ನಾನು ನೆಕ್ಸ್ಟ್ ಕೊಡ್ತಾಯಿದ್ದೀನಿ ನೋಡಿ ಇನ್ನೊಂದು ಕಡೆ ಸೈಡು. ನೀವು ಎಷ್ಟು ನೀಟಾಗಿ ಕಲಿತೀರೋ ಸ್ಟಾರ್ಟಿಂಗಲ್ಲಿ ಅದೇ ನಿಮಗೆ ಚೆನ್ನಾಗಿ ಮುಂದೆ ಕೂಡ ಸ್ಟಿಚ್ ಮಾಡೋಕ್ಕೆ ನಿಮಗೆ ಚೆನ್ನಾಗಿ ಬರೋದು. ಸ್ಟಾರ್ಟಿಂಗಲ್ಲಿ ಮನಸ್ಸಿಟ್ಟು ನೀಟಾಗಿ ಕಲ್ತ್ಕೊಳ್ಳಿ. ಒಂದು ಸೀರೆಗೆ ಅರ್ಧ ಗಂಟೆ ಇಲ್ಲಾರ 1 ಅವರ್ ತೊಗೊಳ್ಳಿ, ಪರವಾಗಿಲ್ಲ ಸ್ಟಾರ್ಟಿಂಗ್ ಮಾಡೋವಾಗ. ಆಮೇಲೆ ನೀವು 5 ನಿಮಿಷಕ್ಕೆ 2 ಸೀರೆ 3 ಸೀರೆ ಬೇಕಾದ್ರೂ ನೀವು ಮಾಡ್ಬೋದು. ನೀವು ಆದಷ್ಟು ಕಲಿಯುವಾಗ ಒಳ್ಳೆ ಕಡೆ ಕಲೀರಿ. ಇವಾಗೇನು ಯೂಟ್ಯೂಬ್ನಲ್ಲೇ ತುಂಬ ಜನ ಹೇಳ್ಕೊಡ್ತಾರೆ, ಅದರಲ್ಲೇ ನೀವು ಕಲಿಬೋದು. ಯಾರಾದರೂ ಒಬ್ಬರದನ್ನ ವೀಡಿಯೋನ ನೋಡಿ, ನಾನು ನಂದೇ ನೋಡಿ ಅಂತ ನಾನು ಹೇಳಲ್ಲ, ಆದಷ್ಟು ನೋಡಿ. ನಾನು ಕೆಲವು ಟಿಪ್ಸ್ಗಳನ್ನೇ ತಿಳಿಸಿರ್ತೀನಿ ನಾನು. ಸ್ಟಿಚಿಂಗು ಮತ್ತು ಕಟ್ಟಿಂಗು ಅನ್ನೋದಕ್ಕಿಂತ ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿರ್ತೀನಿ. ನೋಡಿ, ಈ ರೀತಿ ಇದು ಈ ಕಡೆ ಸೈಡು ಸ್ಟ್ರೈಟ್ ಇರೋದ್ರಿಂದ ನಮಗೇನಿದು ಏನು ಅನಿಸಿಲ್ಲ.
ಈ ಥರ ನಾರ್ಮಲ್ ಸ್ಯಾರೀಸು ಡೈಲಿ ಉಡೋವಂಥ ಸೀರೆಗಳೆಲ್ಲ ಆದರೆ ಅವ್ರಿಗೆ ಈ ರೀತಿಯಾಗಿ ಸ್ಟಿಚ್ ಮಾಡಿ ಕೊಡಿ ನೋಡಿ, ಲಾಸ್ಟ್ವರೆಗೂ ಬಿಚ್ಚಿ ಹೋಗೋದಿಲ್ಲ. ನಿಮಗೆ ಕಸ್ಟಮರು ಕೂಡ ಹೆಚ್ಚಾಗ್ತಾರೆ. ನೀವು ಎಷ್ಟು ಚೆನ್ನಾಗಿ ಕೆಲಸ ಮಾಡಿಕೊಡ್ತೀರೋ ನೀಟಾಗಿ ಅಷ್ಟು ಕಸ್ಟಮರು ನಿಮಗೆ ಬರ್ತಾರೆ. ನಾನು ಅದರದ್ದು ಕೂಡ ವಿಡಿಯೋ ಎಲ್ಲ ನಾನು ಮಾಡಿ ಹಾಕಿದ್ದೀನಿ. ನೀವು ಕಡಿಮೆನೇ ತಗೊಳ್ಳಿ, ಬೇರೆ ಟೈಲರ್ಗಳಿಗಿಂತ 10 ರೂಪಾಯಿ 5 ರೂಪಾಯಿ ಇನ್ನೂ ಕಡಿಮೆನೇ ತಗೊಳ್ಳಿ ನೀವು. ಆ ಥರ ಎಲ್ಲ ಟಿಪ್ಸನ್ನು ನೀವು ನೀವೇ ರೂಢಿ ಮಾಡ್ಕೊಳ್ಬೇಕು. ಈ ರೀತಿ ಎಲ್ಲ ಮಾಡ್ಕೊಳ್ಳೋದ್ರಿಂದನೇ ನಿಮಗೇನೆ ಕಸ್ಟಮರು ಹೆಚ್ಚಾಗ್ತಾರೆ. ಹಾಗೆ ನೀಟಾಗಿ ಕೆಲಸನ ಮಾಡಿಬಿಡಿ ನೋಡಿ, ಆವಾಗ ನೀವೇ ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರ. ನಾನು ನೋಡಿ ಈ ರೀತಿ ಎಲ್ಲ ಲಾಸ್ಟಲ್ಲೆಲ್ಲ ನಾನು ಇಷ್ಟು ಜಾಸ್ತಿನೇ ಹಾಕೋದು, ಆದರೆ ಎಲ್ಲ ಕೆಲವ್ರಿಗೆ ಇಷ್ಟ ಆಗಲ್ಲ. ಇಷ್ಟ ಆಗೋವಂಥವ್ರಿಗೆಲ್ಲ ನೀವು ಈ ಥರ ಸ್ಟಿಚ್ ಮಾಡಿಕೊಡಿ. ಇವ್ರು ಕೇಳೋರಿಗೆಲ್ಲ ಈ ಥರ ನಾನು ಸ್ಟಿಚ್ ಮಾಡ್ತೀನಿ. ಇದು ನನ್ನದೇ ಸ್ಯಾರಿ, ನಾನು ಈ ಥರ ಸ್ಟಿಚ್ ಮಾಡ್ಕೊಳ್ತೀನಿ. ನಾನು ರಫಾಗಿ ಎಷ್ಟೇ ಯೂಸ್ ಮಾಡಿದ್ರು ಏನಾಗಲ್ಲ. ನೋಡಿ ಇದು ಎಷ್ಟು ನೀಟಾಗಿ ರೌಂಡಾಗಿ ಬಂದಿದೆ ಅಂತ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಒಂದು ಲೈಕ್ ಒಂದು ಕಮೆಂಟ್ನ ಮಾಡಿ. ಧನ್ಯವಾದಗಳು.